ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಸುಮನ್, ಬೆಳಿಗ್ಗೆ ಏಳ್ಬೇಕಂತೇಳಿ ನಾವು ಅಲಾರಾಮ್ ಇಟ್ಕೊಂಡಿದ್ವಿ.
ಹಾಂ ರೀ. ಅಲಾರಾಮ್ ಇಟ್ಕೊಂಡಿದ್ದೀವಿ. ಹಾಂ ರೀ.
ನಶುಂದೊಂದು, ಸೀಮಂದೊಂದು.
ಸಿಮಂದ ಒಂದು.
ನಶುಂದು ಅಲಾರಾಮ್ ಹೊಡಿತೆ,
ಸಿಮಂದ ಅಲಾರಾಮ್ ಹೊಡಿಲಿಲ್ರಿ.
ಸೀಮಾಂದ ಅಲಾರಾಮ್ ನೋಡಿಲ್ಲಿ. ಈಗ ಟೈಮ್ 4 ಗಂಟೆ 15 ನಿಮಿಷ ಆಗೈತಿ.
ಆಕಿ 4 ಗಂಟೆ 1 ನಿಮಿಷಕ್ಕೆ ಇಟ್ಟದ್ಲ ಅಲ್ಲ.
ಇನ್ನು ಮಟ ಅಲಾರಾಮ್ ಹೊಡೆದಿಲ್ಲ. ಏ ನಶು, ಮ್ಯಾಗ ಹೇಳ್ರಿ. ಏ ತಮನ್ನ, ತಮನ್ನ, ಹೇಳಮ್ಮ, ಪಟ್ ಪಟ್ ಹೇಳಮ್ಮ.
ತಮ್ಮಣ್ಣ, ನನಗೆ ಅವಾಗ ಎಬ್ಸಿಲ್ಲ, ಈಗ ಎಬ್ಸಕ್ ಕುಂತಿ. ಹೆಂಗದ್ರಿ ನೋಡಿ ನೀವು? ನಾ ಎಬ್ಸೇನಿಲ್ಲ.
ಹಾಂ ಸೀಮಾ, ಪಟ ಪಟ ರೆಡಿ ಆಗ್ರಿ.
ಹ್ಞೂ.
ಹ್ಞೂ, ಏನು ಮಾಡತ್ತಿ? ಚಾ ಮಾಡತ್ತಿ?
ಹ್ಞೂ ರೀ.
ಹ್ಞೂ, ಚಾ ಮಾಡ್ರಿ ಪಟ ಪಟ, ಈಗ ಹೋಗೋಣಂತೆ. ಯಾಕೆ, ಏನು ಮಾಡತ್ತಿ?
ಈ ಬ್ಯಾಗ್ ಖಾಲಿ ಮಾಡ್ಕೊಳತ್ತಂತಡ್ರಿಪ್ಪ.
ಹೌದಾ?
ಮತ್ತು ಗಿಫ್ಟ್ ಅದೆಲ್ಲ ಇಟ್ಕೊಂಡ್ ಹೋಗ್ಬೇಕಂದ್ರೆ ದೊಡ್ಡ ಬ್ಯಾಗನ ಬೇಕು.
ಗಿಫ್ಟ್ ಇಟ್ಕೋಬೇಕು, ಬಣ್ಣದ ಡಬ್ಬಿ ಇಟ್ಕೋಬೇಕು, ರೂಲರ್ ಇಟ್ಕೋಬೇಕು, ಡಿಸೈನ್ ಇಟ್ಕೋಬೇಕು.
ಹ್ಞೂ. ಅದಕ್ಕೆ ಬ್ಯಾಗ್ ಖಾಲಿ ಮಾಡಿಬಿಟ್ರೆ ಇದ್ರಾಗ ಎಲ್ಲ ಹಿಡಿಸ್ತೈತ್ರಿ ಒಂದ್ರಾಗ, ಹೌದಿಲ್ಲ?
ಚಲೋ ಮಾಡಿದಾಳೆ, ಮಾಡಿ ಮಾಡಿ. ಈಗ ಬ್ಯಾಗ್ ಅಂತೂ ಖಾಲಿ ಆತು.
ಹ್ಞೂ.
ಇಲ್ಲಿ ನೋಡ್ರಿ, ಈಗ ಊರಿಗೆ ಹೋಗ್ಬೇಕಂತೇಳಿ ಸುಮ್ಮನೆ ನಿನ್ನೆ ತೊಂದೆಲ್ಲ ಹೂವು ಇವನ್ನ.
ಹ್ಞೂ.
ಇವು ಹೆಂಗೆ ಮಾರಿವು?
ಬಿಳಿ 15 ರೂಪಾಯಿ ರೀ, ಕೆಂಪು 10 20 ರೂಪಾಯಿ.
ಈಗ ಕಡಿಮೆ ಆಗ್ಯದ ಹೂವಿನ ರೇಟ್.
ಈಗ ಕಡಿಮೆ ಆಕೈತ್ರಿ. ಏನಾರ ಹಬ್ಬ ಗಿಬ್ಬ ಇದ್ದಾಗ ಜಾಸ್ತಿ ಏನ್ರಿ?
ದೇಶದಾಗ ರೇಟ್ ಆಗೈತೇನೆ
ದೇವಸ್ಥಾನ ರೇಟ್ ಆಕೈತೆ, ಭಾಳ ರೇಟ್ ಆಕೈತ್ರಿ.
ಹಂಗೆ. ಮತ್ತೆ ವ್ಯಾಪಾರ ಮಾಡ್ರೆ ಹೆಂಗೆ ಗೊತ್ತನ?
ಇದು ರೀ, ದೀಪಾವಳಿ ಅದೆಲ್ಲ 80 ರೂಪಾಯಿ, 50 ರೂಪಾಯಿ ರೀ ಹೂವು.
ಹ್ಞೂ, ಹೌದು. ಅದ್ರಾಗ ವೈಟ್ ಹೂ ಅದಾವಲ್ಲ, ವೈಟ್ ಹೂವು, ವೈಟ್ ಹೂವಿಗೆ ಬಾಟ್ ಇರ್ತೈತಿ.
ವೈಟ್ ಹೂವು ಆತ, ಇದು ಆತ್ರಿ, ಕನಕಾಂಬ್ರಿ ಆತ, ಭಾಳ ರೇಟ್ ಇರ್ತಾವ್ರ ಅವು.
ಕೆಂಪು. ಹಾಂ ಹಾಂ, ನೋಡ್ರಿ ಈಗ.
ಇಲ್ಲಿ ನೋಡಿದ್ರೆ ಸಸ್ತ ಹಂಗ ಕೈಯಾಗ ಹಿಡ್ಕೊಂಡು ಇದು ಮಾಡಾಕತ್ತಾರ್ರಿ.
<laughs>
ನನ್ನ ಕಡೆ ತಗೋರಿ, ನಿನ್ ಕಡೆ ತಗೋರಿ ಅಂತೇಳಿ ಅಲ್ಲಿ ಹುಬ್ಳಿ ಒಳಗೆ.
ಹೌದು ಮತ್ತೆ.
ಅದಕ್ಕೆ ತಗೊಂಬಂದಿವ್ರಿ. ಇವಾಗ ನೋಡ್ರಿ, ಟೈಮ್ ಆಗಲೇ 5 ಗಂಟೆ ಆತ್ರಿ. ನಾವೆಂತೂ ಎಲ್ಲ ರೆಡಿ ಆಗಿದ್ರಿ. ನಮ್ಮ ಮನೆಯವರು, ನಾನು, ಸೀಮಾ ಮತ್ತು ತಮ್ಮನ್ನ, ನಾವು ನಾಲ್ಕು ಮಂದಿ ಕೂಡಿ ಇವಾಗ ಎಲ್ಲಿ ಹೊಂಟೀವಿ ಅನ್ನೋದನ್ನು ನೀವು ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತತ್ರಿ. ಬರ್ರಿ, ಇವಾಗ ಹೋಗನ್ರಿ ಪಟ ಪಟ ಬಸ್ ಸ್ಟ್ಯಾಂಡಿಗೆ ಹೋಗನ್ರಿ ಇವಾಗ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಕತ್ಲೈತೆ ನೋಡ್ರಿ. ಈಗ 5 ಗಂಟೆಗೆ ಯಾರು ಹೇಳ್ಬೇಕ್ರಿ? ಯಾರು ಎದ್ದಿಲ್ರಿ, ನಾವೇ ಎದ್ದೀವಿ ರೀ. ಆಮೇಲೆ ಆಟೋನು ಬಂದೈತ್ರಿ ಇಲ್ಲಿ. ಈಗ ಹೊಂಟಿವಿ ನೋಡ್ರಿ. ಅಲ್ಲೇ ಸೀಮಾ ತಮ್ಮನ ಒಳಗೆ ಕುತ್ಕೊಂಡ್ರೆ ಕುಂದಲ್ರಿ ನಾನು.
ನೋಡ್ರಿ.
ನೋಡ್ರಿ, ಯಾಕ್ರಿ ಮತ್ತೆ ತಿಳಿದ್ರಲ್ರಿ?
ಹ್ಞೂ, ಸರಿ, ಆಟೋ ಒಳಗೆ ಇದು ಬರೋದು ಕರೆಂಟ್ ಏನ?
ಯಾಕ್ರಿ? ಹೌದ್ರಿ.
ಹ್ಞೂ, ಏನರ ಮಿಸ್ಟೇಕ್ ಆಗಿರ್ತಾವ, ವೈರ್ ಒಳಗೆ ಎಲ್ಲ ಇರ್ತದಲ್ಲ.
ಹ್ಞೂ.
ನೋಡ್ರಿ ಸುಮ್ಮನೆ ಹೆಂಗೈತೆ ರೋಡ್, ಪೂರಾ ಸೈಲೆಂಟ್ ಐತಿ.
ಹೌದ್ರಿ.
9 ಗಂಟೆ ಆತಪ್ಪ ಅಂತ ಹೇಳಿದ್ರೆ ಫುಲ್.
ಹೋಗಕ್ ಜಾಗ ಇರಂಗಿಲ್ಲ.
ಆ ಬಾಬು, ಎಷ್ಟು?
7 ಗಂಟೆ, 7 ಗಂಟೆ.
7 ಗಂಟೆನ? 7 ಗಂಟೆ ಅಂತ ಹೇಳಿದ್ರೆ ಫುಲ್ ಟ್ರಾಫಿಕ್ ಚಾಲು ಇಲ್ಲಿ.
ಮತ್ತೆ ಹೋಗಕ್ ಜಾಗ ಇರಂಗಿಲ್ರಿ.
ಹಾಂ,
ಸೊ ಫೈನಲ್ ಇವಾಗ ನಾವು ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ ರೀ. ಇಲ್ಲೇ ನಿಂದಿರ್ತಾವ ಅಂತ ಹೇಳಿ ನಾವು ಕೇಳ್ಕೊಂಡು ಹೋಗಿದ್ವಿ ರೀ. ಈ ಬೇಕ್ರಿ ಮುಂದೆ ಬಸ್ ನಿಂದಿರ್ತದಂತ್ರಿ, ಬಾಗಲಕೋಟೆ ಬಸ್. ಈಗ ಬಸ್ ಬರೋವರೆಗೂ ವೇಟ್ ಮಾಡೋಣ್ರಿ. ಟೈಮ್ ಆಗಲೇ 5:30 ಆತ, 6:15ಕ್ಕೆ ಬಸ್ ಐತ್ರಿ. ಸ್ವಲ್ಪ ನಾವು ಜಲ್ದಿನ ಬಂದ್ವಿ, ಯಾಕಂತ ಹೇಳಿದ್ರೆ ಮತ್ತೆ ಸೀಟ್ ಸಿಗೋದೊಂದು ವಜ್ಜೆ ಐತಲ್ರಿ. ಹಾಗಾಗಿ ಇದ ಫಸ್ಟ್ ಟೈಮ್ ಹೊಂಟಿವಿ ನಾವು ಬಾಗಲಕೋಟೆಗೆ. ಹಾಗಾಗಿ ಸ್ವಲ್ಪ ಇದು ಐತ್ರಿ ಗಾಬರಿ, ಯಾವಾಗ ಬರ್ತದೆ ಬಸ್ ಯಾವಾಗಿಲ್ಲ ಅನ್ನೋದು. ಹಾಗಾಗಿ 6:15ಕ್ಕೆ ಬರ್ತೈತ ಬಸ್, ಬರೋದು ವೇಟ್ ಮಾಡೋಣ್ರಿ. ನೋಡ್ರಿ ಇಲ್ಲಿ ಬಾಗಲಕೋಟೆ ಬಸ್ ಬಂತ್ರಿ. ಟೈಮ್ ಆಗ್ಲೇ 5 ಗಂಟೆ ಆತ್ರಿ.
5 ಗಂಟೆ ಅಲ್ಲ, 6 ಗಂಟೆ ಆತೆ.
ಹ್ಞೂ, ಅಯ್ಯೋ ಸಾರಿ, ತಗೋರಿ ಅದು ಇದನ್ನ ಬ್ಯಾಗ್.
ಕೊಟ್ಟೆ ಕೊಟ್ಟೆ.
ಬ್ಯಾಗ್ ರೀ.
ನಾ ಕೊಟ್ಟೆ ಆತು ನೋಡಿ.
ಕೊಟ್ರಿ ಬಿಡು ಬ್ಯಾಗ್ ರೀ. 6 ಗಂಟೆ ಆತ್ರಿ ಕರೆಕ್ಟ್ ಬಾಗಲಕೋಟೆ ಬಸ್ ಬಂತ್ರಿ. ಹೋಗೋಣ್ರಿ ಇವಾಗ. ಈಗೇನು ರಶ್ ಇಲ್ರಿ, ಆರಾಮಾಗಿ ಕುಂದ್ರಬೋದು. ಆಮೇಲೆ ಹೋಗ್ತಾ ಹೋಗ್ತಾ ರಶ್ ಆಗ್ತದೆ. ಈಗ ನೋಡ್ರಿ ಟೈಮ್ 6:10 ಗಂಟೆ ಆತ್ರಿ. ಈಗ ಬಸ್ ಹೊಂಟತ್ ನೋಡ್ರಿಪ್ಪ. ಈಗ ಈ ಬಸ್ ಹೋಗಿ ಎಷ್ಟು ಗಂಟೆಗೆ ಬಾಗಲಕೋಟೆಗೆ ರೀಚ್ ಆಗ್ತತಿ ಅನ್ನೋದನ್ನ ನೋಡ್ಬೇಕು ನೋಡ್ರಿ. ಈಗ ನೋಡ್ರಿ ಟೈಮ್ ಆಗ್ಲೇ 6:30 ಆತ್ರಿ. 6:30 ಆದ ತಕ್ಷಣ ಈಗ ಬೆಳಕರ ಆತತ್ರಿ ರೀ.
ಹ್ಞೂ.
ಟೈಮ್ 7 ಗಂಟೆ ಆಗಕ್ ಬಂತ. ಇನ್ನ ಎಷ್ಟು 5 ನಿಮಿಷ ಐತೆ ಅಷ್ಟ 7ಕ್ಕ.
ಹ್ಞೂ.
ಇವಾಗ ನಾವ್ ಎಲ್ಲದೀಪ ಅಂತ ಹೇಳಿದ್ರ ನವಲ್ಗುಂದ ಕಡೆ ಅದೇ ನೋಡ್ರಿ.
ನವಲ್ಗುಂದ ಇದೇವಿ, ನೆಕ್ಸ್ಟ್ ಬರೋದು ನರ್ಗುಂದ.
ನರಗುಂದರಿ. ಸೂರ್ಯ ಈಗ ಉದಯ ಆಗತತ್ರಿ.
ಸೂರ್ಯ ಉದಯ ಆಗೈತಿ, ಕೆಂಪು ಸೂರ್ಯ ಹಂಗ.
ಸೂರ್ಯ ಹೌದ್ರಿ. ಈಗ ನೋಡ್ರಿ ಇಲ್ಲಿ ನರಗುಂದ ಬಸ್ ಸ್ಟ್ಯಾಂಡ್ ಒಳಗ್ ಬಂದೀವಿ ನೋಡ್ರಿ ನಾವು. ಹೆಂಗೈತ್ ನೋಡ್ರಿ ನರಗುಂದ ಬಸ್ ಸ್ಟ್ಯಾಂಡ್ ರೀ.
ಹ್ಞೂ.
ಇದು ನೋಡ್ರಿ ಊರ ಹೆಸರು ಹೆಂಗೈತ್ರಿ, ಕುಳಗೇರಿ ಅಂತ.
ಹುಡುಗೇರಿ.
ಕುಳಗೇರಿ ಬಸ್ ಸ್ಟ್ಯಾಂಡ್ ಆಗದೆ ನೋಡ್ರಿಪ್ಪ ನಾವ್ ಇವಾಗ. ಇವಾಗ ನೋಡ್ರಿ ಇಲ್ಲಿ ಬಸ್ ಯಾಕೆ ಸ್ಟಾಪ್ ಮಾಡ್ಯಾರಪ್ಪ ಅಂತ ಹೇಳಿದ್ರ 10 ನಿಮಿಷ ಟೈಮ್ ಐತ್ರಿ. ಏನಾದ್ರು ಚಹಾ ಕುಡಿಯೋರು ನಾಷ್ಟಾ ಮಾಡೋರು ಮಾಡ್ಬೋದಂತ್ರಿ. ನಮ್ಮ ಮನೆಯವ್ರು ಹೋಗ್ಯಾರಿ, ಏನಾರ ಇತ್ತಂದ್ರೆ ತೊಗೊಂಬರ್ತೀನಿ ತಡಿ ಅಂತ ಹೇಳಿ. ನೋಡೋಣ್ರಿ ಏನು ಸಿಗ್ತತೆ ಏನಂತ ಹೇಳಿ. ಇಲ್ಲಿ ನೋಡ್ರಿ ಇಲ್ಲಿ ಬಿಸಿ ಬಿಸಿ ಇಡ್ಲಿ ಆಮೇಲೆ ವಡಾ ಚಟ್ನಿ ತೊಗೊಂಬಂದಾರ ನಮ್ಮ ಮನೆಯವ್ರು. ನಮಗೊಂದು ಪ್ಲೇಟ, ತಮ್ಮನ್ನ ಸೀಮಾಗೊಂದು ಪ್ಲೇಟ್. ನೈಮ ಚಟ್ನಿ ಒತ್ತಾಚ. ಇವ ನೋಡ್ರಿ ನಾವು ಕೆರೂರು ಬಸ್ ಸ್ಟ್ಯಾಂಡ್ ಒಳಗೆ ಅದೀವಿ ನೋಡ್ರಿ ನಾವು. ಆಮೇಲೆ ಇಲ್ಲಿಂತ್ರ ಏನು ಬಾಗಲಕೋಟೆ ದೂರ ಇಲ್ಲನಲ್ರಿ?
ಹ್ಞೂ, ದೂರ ಇಲ್ಲ ಈಗ.
ಹ್ಞೂ, ಸಮೀಪ ಐತಂತ್ರಿ ಬಂತ್ರಿಪ್ಪ. ಸೊ ನೋಡ್ರಿ ಫ್ರೆಂಡ್ಸ, ಫೈನಲಿ ನಾವು ಬಂದು ಇಲ್ಲಿ ಇಳ್ದೀವ್ರಿ. ಈಗ ಅವ್ರ ಮನೆಗೆ ಹೋಗ್ಬೇಕ್ರಿ. ನಾವು ಎಲ್ಲಿ ಬಂದು ಇಳ್ದೀವಪ್ಪ ಅಂತ ಹೇಳಿದ್ರೆ ನಾವು ಇವಾಗ ಬಾಗಲಕೋಟೆಗೆ ಬಂದಿವ್ರಿ. ಬಾಗಲಕೋಟೆಗೆ ಯಾಕೆ ಬಂದೀವಿ ಅನ್ನೋದನ್ನ ನಿಮಗೆ ಅವ್ರ ಮನೆಗೆ ಹೋದ್ಮೇಲೆ ಗೊತ್ತಾಗ್ತೈತ್ರಿ ಫ್ರೆಂಡ್ಸ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಅಂತ ಫುಲ್ ಇದೈತ್ರಿ, ಮಸ್ತ್ ದೊಡ್ಡದೈತ್ರಿಪ್ಪ, ಬರೋಬ್ಬರಿ ದೊಡ್ಡದೈತ್ರಿ. ಯಾರ್ದ ಕಾಲ್ ಬರತೈತಡ್ರಿ.
ಈಗ ಏನಂತ ತಗೊಂತಿ?
ಬ್ರೆಡ್ ಬಿಸ್ಕಿಟ್ ಖಾರ ಅವು ತಗೊಂಡು ಹೋಗೋಣ, ಹಂಗ ಹೋಗ್ಬಾರ್ದ್ರಿ ಯಾರ ಮನೆಗೆ ಹೋದ್ರನ.
ಹ್ಞೂ, ಹೌದು.
ಅದಕ್ಕೆ ಈಗ ತಗೊಂಡು ಹೋಗೋಣ್ರಿ.
ಹ್ಞೂ, ಹಚ್ಚಿದೆ.
ಅವ್ರು ಫೋನ್ ಹಚ್ಚಿದ್ರ ನೀವು ಬರ್ತಾರಂತ್ರಿ?
ಅವ್ರ ಪೂಜಾ ಕುಂತಾರಂತೆ, ಅವಾಗ ನಾವು ಹೋಗೋಣ ಅಲ್ಲಿ.
ಹಾಂ ಹಾಂ ಹಾಂ, ಆಯ್ತು ತಗೋರಿ.
ಹ್ಞೂ, ತಗೋರಿ ಪಟ ಪಟ ಅಂತೇಳಿ ಹಂಗಂದ್ರೆ.
ಹಾಂ, ಬ್ರೆಡ್.
ಸೊ ಇವಾಗ ನೋಡ್ರಿ, ನಾವು ಈಗ ಅವ್ರ ಮನೆಗೆ ಹೋಗ್ಬೇಕಂದ್ರ ಇಲ್ಲಿ ಆಟೋ ಐತ್ರಿ, ಆಟೋದಾಗ ಹೋಗ್ಬೇಕ್ರಿ. ಅವ್ರ ಅಡ್ರೆಸ್ ಹೇಳ್ಯಾರ.
ಒಬ್ಬೊಬ್ರಿಗೆ 20 ರೂಪಾಯಿ ಒಂದು ಆಟೋಕ್ಕೆ.
ಒಬ್ಬೊಬ್ರು 20 ರೂಪಾಯಿ ಅಂತ್ರಿ. ನಡ್ರಿ.
ಹತ್ತೀನಿ.
ಹಾಂ.
ಬೆಳಗ್ಗೆ 4 ಗಂಟೆಗೆ ಎದ್ವಿ.
ಈಗ ಇಲ್ಲಿ ಇದಕ್ಕೆ ಯಾವ್ದು?
ಬೆಳಗ್ಗೆ 4 ಗಂಟೆಗೆ ಎದ್ವಿ, 6 ಗಂಟೆಗೆ ಬಂದು ಬಸ್ ಸ್ಟಾಪಿಗೆ ಮುಟ್ಟಿದ್ವಿ. 6 ಗಂಟೆಲಿಂತ್ರ 6 ಗಂಟೆಗೆ ಬಸ್ನಾಗ ಕುಂತ್ವಿ. ಎಲ್ಲಿಗೆ ಬಂದು ನಾವು ಎಷ್ಟು ಗಂಟೆಗೆ ರೀಚ್ ಆಗ್ಯಾವ ಈಗ?
9 ಗಂಟೆಗೆ.
9 ಗಂಟೆ ಅಲ್ಲ, 9ಕ್ಕೆ 9:30 ಆಗೇವಿ.
ಹಾಂ, 9:30 ಆತ.
ಹಾಂ, 9:30ಗೆ ರೀಚ್ ಆಗೇವಿ.
3.5 ತಾಸು ದಾರಿ ಹುಬ್ಳಿಲಿಂತ್ರ.
ಹ್ಞೂ, ಆಮ್ಯಾಗ ಈಗ ಆಟೋ ಕುಂತೇವಿ, ಈಗ ಹೊಂಟೇವಿ ನಾವು.
ಅವ್ರ ಮನೆಗೆ ಹೊಂಟಿವಿ ನೋಡ್ರಿ.
ಹಾಂ, ನೋಡೋಣ. ಒಬ್ಬೊಬ್ಬರಿಗೆ 20 ರೂಪಾಯಿ ಅಂತೆ.
ಟಮ್ ಟಮ್ ಏನ್ರಿ ಇದು?
ಇದು ಟಮ್ ಟಮ್ ಆಯ್ತು ಏನದು ಗೊತ್ತಿಲ್ಲ, ಇದಕ್ಕೆ ಮಾತ್ರ ಆಟೋ ಅಂತೀವಿ ನಾವು.
ಸೊ ಫೈನಲಿ ನೋಡ್ರಿಪ್ಪ, ನಾವು ಬಾಗಲಕೋಟೆಗೆ ಯಾಕೆ ಬಂದಿಪ್ಪ ಅಂತಂದು ಹೇಳಿದ್ರ, ಇಲ್ಲಿ ಒಬ್ರದ್ದು ಮನೆ ಓಪ್ನಿಂಗ್ ಐತ್ರಿ. ಆ ಓಪ್ನಿಂಗಿಗೆ ನಮಗೆ ಇನ್ವೈಟ್ ಮಾಡಿದ್ರಿ, ಹಂಗಾಗಿ ಬಂದಿವ್ರಿ ನಾವು. ಅದು ಯಾರಪ್ಪ ಅಂತಂದು ಹೇಳಿದ್ರ, ಇದ ನೋಡ್ರಿ, ಅವ್ರದ್ದು ಹೊಸ ಮನೆ ಕಟ್ಟಿಸ್ಯಾರಲ್ರಿ. ಅವ್ರು ನಮಗೆ ಭಾಳ ಸರ ಹೇಳಿದ್ದಾರೆ ಬರ್ರಿ ಬರ್ರಿ ಅಂತೇಳಿ. ಈಗ ಅವ್ರ ಮನೆಗೆ ಬಂದೀವ್ರಿ. ನೋಡ್ರಿ ಹೋಗೋಣ ನಡೀತಮ್ಮನ. ಸೊ ಇವಾಗ ನೋಡ್ರಿಪ್ಪ, ಅವರು ಬಂದ ತಕ್ಷಣ ನಾ ಭಾಳ ದೂರ್ಲಿಂತ್ರ ಬಂದಿರಿ ತಗೋರಿ ಅಂತೇಳಿ ಈಗ ನಾಷ್ಟಾ ಹಾಕಿ ಕೊಟ್ಟಾರಿ. ಚುರುಮುರಿ ಉಪ್ಪಿಟ್ಟು ಇಲ್ಲೆಲ್ಲ ನಾಷ್ಟಾ ಮಾಡಾಕತ್ತೀವಿ ನೋಡ್ರಿ. ಒಳಗಡೆ ಏನೋ ಪೂಜೆ ನಡೆಯತ್ತತ್ರಿ. ಇವ್ರು ನೋಡ್ರಿಪ್ಪ, ಇಲ್ಲಿ ಶಿಲ್ಪ ಅಕ್ಕ ಅದಾರಲ್ರಿ, ಅವ್ರ ಅಕ್ಕಾರ ನೋಡ್ರಿ. ಹೌದಿಲ್ರಿ, ಅವ್ರ ಅಕ್ಕಾರೇನ್ರಿ? ಹಾಂ, ಇವ್ರು ಮಮ್ಮಿಯರೇನ್ರಿ? ಹಾಂ, ನೀವು ಅವ್ರ ಅಮ್ಮಿಯರೇನ್ರಿ? ನಮಸ್ಕಾರ ರೀಪ್ಪ. ಹಾಯ್ ರೀ ಅಕ್ಕ.
ಹಾಯ್.
ಇವ್ರು ನೋಡ್ರಿಪ್ಪ ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು, ಅಕ್ಕ ಅಂತ ಹೇಳ್ಬೋದು. ಇವರು ನಮ್ಮ ವ್ಲಾಗ್ ನೋಡ್ತಾರಂತ್ರಿ ನಮ್ದು ಮತ್ತು ಶಿಲ್ಪ ಅವ್ರದ್ದು. ಅವರು ಬಂದಾರಿ ಮನೆ ಗೃಹ ಪ್ರವೇಶಕ್ಕೆ. ನಿಮ್ದು ಯಾವ ಊರು ಅಕ್ಕ?
ಮುದೋಳ್ರಿ.
ಮುದೋಳ್ರಿ. ಮುದೋಳ್ನಿಂತ್ರ ಬಂದಿರೇನ್ರಿ?
ಹಾಂ ಹಾಂ, ನಮ್ಮ ಮಗ ರೀ.
ಇವ್ರ ನಿಮ್ಮ ಮಗ ಏನ್ರಿ? ಇಬ್ಬರೇ ಬಂದಿರೇನ್ರಿ? ಅಣ್ಣಾರು ಬಂದಾರ್ರಿ?
ಇಲ್ರಿ, ಅವ್ರು ನಿಂತ ನಮ್ ಕರ್ಕೊಂಡ್ ಬಂದ್ ಬಿಟ್ಟು ಹೋದ್ರಿ. ನಿನ್ನೆ ಬಂದೇನ್ರಿ ನಾನು.
ಹೌದೇನು? ಹೌದ್ರಿ, ಅಯ್ಯೋ ಚಲೋ ಆತ್ ಬಿಡ್ರಿ.
ನೋಡ್ರಿ, ನೀವು ಅಗಲಿಂದ ಬಂದಿರಿ, ನಮಗ್ ಚಲೋ ಆತು.
ಹಂಗ ನಮ್ಮ ಅಲ್ರಿ, ನಮ್ಮ ಫಂಕ್ಷನ್ ಇತ್ತಂದ್ರೆ 2 ದಿನ ಅಡ್ವಾನ್ಸ್ ಬರ್ರಿ ನೀವು, ನಾವು ಹೇಳ್ತೀವಿ. ಹಾಂ ರೀ.
ಹಾ, ಬರೋಣಲ್ರಿ.
ಅಪ್ಪಿ, ನಿನ್ನ ಹೆಸರೇನ ಹೇಳಿ, ನಿನ್ನ ಹೆಸರು?
ಚಿನ್ನು ಹೇಳ, ಗಗನ್ ಅಂತ ಹೇಳ. ಗಗನ್ ರೀ ಅವನ ಹೆಸರು.
ಹಾಂ, ನಮ್ಮೂರಿಗೆ ಬರ್ತೀವಿ ಹುಬ್ಳಿಗೆ, ಹೋಗೋಣ? ಹಾಂ, ಬರ್ರಿ ನಮ್ಮೂರಿಗೆ ಒಂದ್ಸರ ಅಕ್ಕ ಹುಬ್ಳಿಗೆ. ಹಾಂ,
ಬರ್ತೀವ್ರಿ. ಖುಷಿ ಆತ್ ನೀವು ಇಲ್ಲೇ ನಿಮ್ದು ನೋಡ್ತಿದ್ವಿ ವಿಡಿಯೋ.
ನಿಮ್ಮನ್ನ ನೋಡಿ ಭಾಳ ಖುಷಿ ಆತ್ರಿಪ್ಪ. ನಾನು ನೀವು ಕರೆಯಕ್ಕೆ ಬಂದ್ರಲ್ರಿ, ಇವ್ರು ಅಕ್ಕರ ರಿಲೇಷನ್ ಅಂತ ಮಾಡ್ಬಿಟ್ಟೇನ್ರಿ.
ಇಲ್ಲ, ನಾನು ಅವರು ವ್ಲಾಗ್ಸ್ ನೋಡ್ತೀರ ನೋಡ್ರಿ, ಅವ್ರ ಗೊತ್ತಿದ್ರ ಕರ್ಕೊಂಡ್ ಬರ್ರಿ ಅಂದ್ರೆ, ಹಾ ನೋಡ್ತೇನ್ರಿ ಅಂತ ಅದಕ್ಕೆ ಕಳ್ಸಿದ್ರಿ ಅವ್ರು ನನ್ನ.
ಹಾಂ ಹಾಂ ಹಾಂ.
ಚಲೋ ಆತ್. ಸಾನಿಯಾ ಒಬ್ಬಾಕಿ ಮಿಸ್ ಆಗ್ಯಾಳ, ಸಾನಿಯಾ ಒಬ್ಬಾಕಿನ್ ಮಿಸ್ ಮಾಡ್ಕೊಂಡವ್ ನೋಡ್ರಿ.
ಇಲ್ಲ ರೀ, ಸಾನಿ ಇವತ್ತು ಎಕ್ಸಾಮ್ ಇದ್ವಲ್ರಿ ಅವರು, ಹಾಗಾಗಿ ಬಿಟ್ಟು ಬಂದೀವಿ ನಾವು ಆಕಿಗೆ.
ಎಲ್ಲಾರ್ನು ಕೇಳಿದ್ವಿ ಅಂತ ಹೇಳ್ರಿ, ಅಮ್ಮನ್ ಕೇಳಿದ್ವಿ ಅಂತ ಹೇಳ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ, ಹೇಳ್ತೀವಿ ರೀ.
ಸೊ ಇಲ್ಲಿ ಕುಂತಾರ ನೋಡ್ರಿಪ್ಪ ಇವ್ರು. ಹಾಯ್ ಅಪ್ಪಿ, ಏನ್ ನಿನ್ನ ಹೆಸರು? ಮನ್ವಿತ್. ನಿನ್ನ ಹೆಸರು? ತನ್ಮಯ್. ಚಂದ ಅದಿರಿ ಇಬ್ರು, ಭಾಳ ಕ್ಯೂಟ್ ಅದಿರಿ. ನಿಮ್ಮ ಡ್ರೆಸ್ ಸೂಪರ್ ಆಗ್ಯಾವ ನೋಡಿ ನಿಮ್ಗೆ.
ಚಸ್ಮಾ ಎಕ್ಸ್ಚೇಂಜ್ ಮಾಡೋದು ಈಗ. ಚಸ್ಮಾ ಎಕ್ಸ್ಚೇಂಜ್.
ಅಂಕಲ್ ನಿಮ್ಮ ಚಶ್ಮಾ ಕೊಡ್ರಿ, ಅಂಕಲ್ ಚಶ್ಮಾ ನೀವು ತಗೋರಿ. ಹಾಂ, ಕೊಡ್ತಾನಂತ ತಗೋರಿ.
ಇದೇನಂತೆ?
ಊರ್ಗ್ ಹೋಗ್ ಮುಂದೆ ಇಸ್ಕೊಂಡ್ ಹೋಗನ್ರಿ, ಅದೊಂದು ಗಿಫ್ಟ್ ಕೊಡ್ತಾನ.
ಕಸ್ಕೊಂಡ್ಬಿಡ್ತೀನಿ ಈಗ.
ಇವರು ಶಿಲ್ಪ ಅಕ್ಕ ಅದಾಳ್ರಿ, ಅವ್ರ ಮಕ್ಳು ನೋಡ್ರಿ ಇವ್ರಿಬ್ರು ಗಂಡು ಮಕ್ಳು. ಸೊ ನೋಡ್ರಿ, ಇವಾಗ ನಾವು ಬರೋಷ್ಟ್ರಲ್ಲೆಲ್ಲ ಪೂಜೆಗೆ ಅವರೆಲ್ಲ ಏರ್ಪಾಟ್ ಮಾಡಿದ್ರಿ, ಅರ್ಧ ಇಲ್ಲೆಲ್ಲ ಮುಗಿಸ್ಕೊಂಡಾರೇನ್ರಿ ಅವ್ರ ಪೂಜೆನ. ಎಷ್ಟು ಚೆನ್ನಾಗಿ ತಯಾರು ಮಾಡ್ಯಾರ ನೋಡ್ರಿ ಪೂಜೆನ. ಇಲ್ಲಿ ಹೊರಗಡೆನ ಮಾಡತ್ತಾರ್ರಿ. ರೀ ನಾವಂತ್ರ ಬಂದ್ವಿ ಇಲ್ಲೇ, ಇನ್ನು ಪೂಜೆ ರೆಡಿ, ಪೂಜಾನ ಇನ್ನು ಮಾಡಾಕತ್ತಾರ್ರಿ.
ಹಾಂ, ಪೂಜಾ ರೆಡಿ ಅಲ್ಲ, ಪೂಜಾ ಮಾಡಾಕತ್ತಾರೆ.
ಪೂಜೆ ಮಾಡಾಕತ್ತಾರ ಒಳಗ. ನಮಗಂತ್ರ ಅಲ್ಲಿ ಹೋಗಿ ಬರಾಕತ್ತಿತ್ತು, ಹಂಗಾಗಿ ಹೊರಗೆ ಬಂದ್ವಿ. ನಮಗೆ ಇನ್ನೊಬ್ರು ಕಾಲ್ ಮಾಡಿದ್ರಿ, ಅಕ್ಕ ನಾವ್ ಬರಾಕತ್ತೀವಿ ನಿಮ್ಮನ್ನ ನೋಡ್ಬೇಕು ಹೋಗ್ಬೇಡ್ರಿ ಅಂತಂದ್ ಹೇಳಿ. ಅವ್ರು ಯಾರಪ್ಪ ಅಂತ ಹೇಳಿದ್ರ ರೈತನ ಮಗಳು ವ್ಲಾಗ್ಸ್ ಐತಲ್ರಿ, ಅವರು ಬರಾಕತ್ತಾರ, ಅವ್ರಿಗೂ ಇನ್ವೈಟ್ ಮಾಡಿದ್ರಂತ್ರಿ. ಅವ್ರು ಇವಾಗ ಬಿಜಾಪುರ್ಲಿಂತ್ರ ಕಾರ್ ತಗೊಂಬರಾಕತ್ತಾರ್ರಿ. ಈಗ ಅವ್ರಿಗೂ ವೇಟ್ ಮಾಡನ್ರಿ, ಈಗ ಬಂದ್ರೇನ್ರಿ ಅವ್ರು ಕರ್ಕೊಂಬರಕ್ ಹೋಗ್ಯಾರ ಇಲ್ಲಿ ಅವ್ರು, ಅವ್ರಿಗೂ ಗೊತ್ತಾಗಿಲ್ಲ ಅಂತ್ರಿ. ಈಗ ಯಾರೋ ಹೋಗ್ಯಾರ ಇಲ್ಲಿಂತ್ರ ಕರ್ಕೊಂಬರಕ, ಬರ್ಲ್ರಿ ಅವ್ರು. ನಿಮ್ಮ ಹೆಂಗೈತ್ಲೆ ಬಾಗಲಕೋಟೆ?
ಹಾ ಅಕ್ಕ, ಚೆನ್ನಾಗೈತಕ್ಕ.
ಚಲೋ ಐತೆ?
ಹ್ಮ್.
ಖುಷಿ ಆತಿಲ್ಲ ಬಂದಿದ್ದು?
ಹ್ಮ್, ಚೆನ್ನಾಗಾತಕ್ಕ, ಖುಷಿ ಆಯ್ತು.
ಇಲ್ಲೇ ಇದ್ಬಿಡು ನೀವು ಒಂದ್ 2 ದಿನ.
ಏ ಬೇಡವಾ, ಬೇಡ.
ಹೌದಿಲ್ರಿ?
ನಮ್ಮೂರ್ ನಮಗೆ ಚಂದ.
ಹೌದಿಲ್ಲ?
ಹಾ.
ಇರ್ಲಿಲ್ಲ, ಅಷ್ಟು ಒಂದೇ ದಿನ ಪ್ರೀತಿನ ಚಂದ ಭಾಳ.
ಹಾ, ಅದ ಮತ್ತೆ. ಹ್ಮ್.
ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ನಾನು ಚೈನಾ ಯಾರು ಹಾಕೊಂಬಂದಿನಪ್ಪ ಅಂತ ಹೇಳಿದ್ರ ನಮ್ಮ ಸೀಮಾನು ಹಾಕೊಂಬಂದಿನಿ. ಆಕಿ ಮದುವೆ ಕೊಟ್ಟಿದ್ದು ಇವು. ನಾನು ಒಲ್ಲೆ ಅಂದ್ರೆ ಕೇಳಲಿಲ್ಲ, ಅಕ್ಕ ನೀವು ಇವನ್ ಹಾಕ್ಯಾವ ಮಸ್ತ್ ಕಾಣ್ತಾವ ಮಸ್ತ್ ಕಾಣ್ತಾವ ಅಂತೇಳಿ ಇವನ್ ಕೊಟ್ಟಾಳ್ರಿ. ನಾ ಹಾಕೊಂಬಂದಿನಿ ನೋಡ್ರಿ ಫ್ರೆಂಡ್ಸ. ಇವು 50 ತೊಲೆ ಅದ ನೋಡ್ರಿಪ್ಪ ಚೈನ್. ನನಗೆ ಹೆಂಗೆ ಆಕತ್ತಂದ್ರ ಕಾಲು ಕಿತ್ತಡ ವಜ್ಜೆ ಆಗತ್ತದ ನೋಡ್ರಿ, ಅಷ್ಟು ವಜ್ಜೆ ಆಗ್ಯಾವ್ರಿ ಇವು ಚೈನ್. ನನಗಂತ್ರ ಫುಲ್ ಕಾಲು ತುಂಬಿಟ್ಟಾವ ನೋಡ್ರಿ. ಮೊದ್ಲ ನಾನು ಸಣ್ಣ ಕಾಲು, ಕಾಲು ತುಂಬಿ ಹೊರಗೆ ಬಂದವ ನೋಡ್ರಿ ಚೈನ್.
ಈಗ ನಿನಗೆ ಚೈನಾವು
ನೀನೇ ತಗೊಂಬಿಡಕ್ಕ.
ಏನೈತೇನ ನಾ ತಗೊಂಬಿಡ್ಲೆ?
ಹಾ, ನೀನೇ ತಗೊಂಬಿಡು.
ಸಾಕ್ ಬಿಡ್ಲೇವ, ಕೊಟ್ಟಷ್ಟು ಖುಷಿ ಆತ.
ಏ ಇಲ್ಲ ಇಲ್ಲ, ನೀನೇ ತಗೊಂಬಿಡು, ಅದಕ್ಕೆ ಹಾಕ್ಯಣ ಕೊಟ್ಟಿ ನಾನು.
ಬ್ಯಾಡವಾ ಬ್ಯಾಡವಾ ಸಾಕ. ನೋಡೋಣ ದೇವ್ರ ಇದ್ರಲಿಂತ್ರ ನಾವು ತಗೊಳೋಣ.
ತಗೊಂಡ್ಬಿಟ್ಟಿ ಅಲ್ಲಿಗ ಇಟ್ಕೊಂಬಿಡ.
ಏ ಬ್ಯಾಡಪ್ಪ, ನಮ್ಮ ತಂಗಿವು ಅದು ಮದುವೆ ಕೊಟ್ಟಿದ್ವು ಅವು. ಅವು ನಮ್ಮ ತಮ್ಮರ್ ಕೊಡ್ಸಿದ್ದಲ್ಲ, ನಮ್ಮ ಚಾಚಾರ್ ಕೊಡ್ಸಿದ್ದಲ್ಲ. ನಮ್ಮ ಚಾಚಾರ್ ಕೊಡ್ಸಿದ ನಾವ್ ತಗೊಂಡ್ಬಿಡ್ತಿದ್ದೆ. ಆಕೆ ಗಂಡನ ಮನೆಯವ್ರು ಕೊಟ್ಟಿದ್ವಿ ಇವು, ಆಕೆಗೆ ಇರ್ಲಿ ಇವು.
ಸುಮ್ಮನೆ ಅಕ್ಕಾರ ಬಂದ್ರಲ್ಲ, ಅಕ್ಕಾರ ಸಂಬಂಧ ವೇಟ್ ಮಾಡ್ಕೊಂತ ಕೂತಿದ್ವಿ ನಾವು.
ಅಮ್ಮ ಅದೆಲ್ಲ ಆರಾಮದಾರ?
ಅಕ್ಕಾರ ಚಾನಲ್ ನೋಡಿರ್ಬೋದು ರೀ ನೀವು. ಅಕ್ಕಾರ ಯಾರು ಅಂತ ಹೇಳಿದ್ರೆ ರೈತನ ಮಗಳು ಚಾನಲ್ ಒಬ್ಬ ಚಾನಲ್ ಐತಲ್ರಿ, ಇವ್ರದೇ ರೀ ಅದು. ಸುಮ್ಮನೆ ಅಕ್ಕ ಚಾನಲ್ ಹೆಸರೇನ?
ಅಕ್ಕ ಚೆನ್ನಾಗಿ ಹೆಸರು ರೈತನ ಮಗಳು.
ಹಾಂ, ರೈತನ ಮಗಳು ಚಾನಲ್ ನೋಡ್ರಿ ಇವ್ರದ್ದು.
ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮಃ.
ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ ಅಘೋರೇಭ್ಯೋ ದಘೋರೇಭ್ಯೋ. ಮೂರು ಸುತ್ತ. Correct correct. ಓಂ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧಾಯ ಪ್ರದಕ್ಷಿಣಂ ಕರೋಮಿ ಶ ಪ್ರಸೀದ ಪರಮೇಶ್ವರ ಭವಾಂತೇಜ್ಞಸ್ವರೂಪಾಯ ಪರಮಶಿವಾಯ ನಮಃ. ಶಿರಸಾ ಪ್ರದಕ್ಷಿಣ ನಮಸ್ಕಾರಾಂ ಕರೋಮಿ. ಮಕ್ಕಳು ಕರಿಬೇಕು.
ಬರ್ರಿ.
ಪೂರ್ಣಾವತಿ ಸರ್ವಂ ವೈ ಪೂರ್ಣಾವತಃ ವಸರ್ಧಾರಾಂ ದಹತೆ ಪೂರ್ಣಾವತಿ ಮುಹೂರ್ತ ಸಮರ್ಥಾರ್ಥ ಸಾಂಬ ಜಯ ಮಂಗಲಂ ಜಯ ನಮಃ ಪಾರ್ವತಿ
ಆತ್ರಿ ಪೂಜೆ ಎಲ್ಲ?
ಪೂಜೆ ಆಯ್ತ್ರಿ.
Thanks ರೀ. ಸೊ ನೋಡ್ರಿಪ್ಪ, ನಮ್ಮ ಜೋಡಿ ಯಾರು ಅದಾರ ಅಂತ ಹೇಳಿದ್ರ ಅಕ್ಕ ಅದ ನೋಡ್ರಿಪ್ಪ. ಇವ್ರದ್ದು ವ್ಲಾಗ್ ಚಾನಲ್ ಐತ್ರಿ, ರೈತನ ಮಗಳ ಅಂತಂದು ಹೇಳಿ. ಅಕ್ಕಾಗ ಸಪೋರ್ಟ್ ಮಾಡ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ಅವ್ರ ವಿಡಿಯೋ ನೋಡ್ರಿ. ಇವರು ಗುಲ್ಬರ್ದೊಳಗೆ ಇರ್ತಾರ, ಹೌದಿಲ್ಲ ಅಕ್ಕ? ಇವ್ರು ಗುಲ್ಬರ್ದೊಳಗೆ ಅದಾರಪ್ಪ. ಇವ್ರಿಗೆ ಹೌದ್ರಿ, ಭಾಳ ಭಾಳ ಖುಷಿ ಆತ್ರಿಪ್ಪ ಇವ್ರು ನೋಡಿ. ನಾವು ದಿನ ವಿಡಿಯೋದ ನೋಡ್ತಿದ್ವಿ ಮತ್ತು ಫೋನೇ ಮಾತಾಡ್ತಿದ್ವಿ. ಇವ್ರು ಯಾವಾಗ ನೋಡ್ಬೇಕು ಯಾವಾಗ ನೋಡ್ಬೇಕು ಅಂತಿದ್ವಿ ನಾವು.
ಮಾತಾಡ್ತಿದ್ರಿ ಅವರು ಪಾಪ. ಇವತ್ತಂತ್ರ ಇಬ್ರು ಭೇಟಿ ಆದೇವ್ರಿ ಅದ್ರಾಗ.
ಭಾಳ ಖುಷಿ ಆತ್ರಿ ನಮಗ.
ನಮ್ಗ ಖುಷಿ ಆತ್ರಿ ಬಾಳ.
ಇವ್ ಗುಲ್ಬರ್ಗ ದೂರ ಅದಾರಿಪ್ಪ ಇವ್ರು, ಇಲ್ಲೇ ಸಮೀಪ ಇದ್ರ ನಾವು ಇವ್ರ ಕಡೆ ಹೋಗಿರ್ತಿದ್ವಿ.
6 ಗಂಟೆ ಜರ್ನಿ ನಮಗ್ ಇಲ್ಲಿಗೆ
ಇಲ್ಲಿ ನೋಡ್ರಿ, ಇಲ್ಲಿ ಬಂದಾರ ಅಂದ್ರ ನಾ ಬಾಗಲಕೋಟೆ ಬಂದ್ರ 6 ತಾಸು ಆಗೈತ್ರಿ ಇವ್ರಿಗೆ, ನಮಗೆ 3.5 ತಾಸು ಆಗೈತ್ರಿ. ಮತ್ತೆ ಈಗ ನಮ್ಮ ಹುಬ್ಳಿಲಿಂದ್ರ ಮತ್ತೆ ಗುಲ್ಬರ್ಗ ಭಾಳ ದೂರ ಆಗ್ತೈತ್ರಿ. ಹಂಗಾಗಿ ಗುಲ್ಬರ್ಗ ಯಾವಾಗಾರ ಹೋದಾಗ ನಾವು ಅಕ್ಕ ಹೋಗಿ ಭೇಟಿ ಆಗ್ತೀವಿ. ಇಲ್ಲಿ ಬಂದು ಏ ಬಾರ ಇಲ್ಲಿ, ನೀನ್ ಯಾಕೆ ಅಲ್ಲಿ ಹೋಗ್ತಿದ್ದೆ? ಇಲ್ಲಿ ಬಾ ಇಲ್ಲಿ ನೀನು.
ಇಲ್ಲಿ ಕುಂದ್ರು. ಕಿಲಿ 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 ಆಂಟಿಗೆ ಆಂಟಿ
ಬಾರ ಇಲ್ಲಿ.
ಕಿಲಿ.
ಅಲ್ಲ, ತಿನ್ಕೊಂತ ಹೊಲ್ದ ನೀರ್ ಚಲ್ಕೊಂತ ಇದ್ ಬಿಡ್ತಾನ್ರಿ ಅವನ. ಇಲ್ಲಿ ಬಂದು ನೋಡ್ರಿ ಹೆಂಗ್ ಮಾಡಾತಾನ. ಇಲ್ಲಿ ನೋಡ್ಬೋದ್ರಿ, ಹೋಮದ್ದೆಲ್ಲ ಎಷ್ಟು ಚಂದ ಮಾಡ್ಯಾರಿ. ಆಮೇಲೆ ಪೂಜೆ ಅಂತೂ ಸೂಪರ್ ಆಗೈತ್ರಿ, ಮಸ್ತ್ ಮಾಡ್ಯಾರಿ ಪೂಜೆ ಎಲ್ಲ. ಅಲ್ಲಿ ಒಳಗನು ಮಾಡ್ಯಾರಿ.
ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ದೃಷ್ಟಿಯ ಕರೆಯುತ್ತ ಬಾರೆ ಮನಕ ಮನೆಯ ಸಿದ್ಧಿಯ ತೋರೆ, ಕನಕ ದೃಷ್ಟಿಯ ಕರೆಯುತ್ತ ಬಾರೆ ಮನಕ ಮನೆಯ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯೊಳು.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ.
ಇವಾಗ ನೋಡ್ರಿ, ಪೂಜೆ ಎಲ್ಲ ಆತ್ರಿ. ಇಲ್ಲಿ ಗಿಫ್ಟ್ ತೊಗೊಂಬಂದಿರ್ತಾರಲ್ರಿ, ಅರ್ಶಿನ ಕುಂಕುಮ ಹಚ್ಚಿ ಗಿಫ್ಟ್ ಕೊಡತ್ತಾರ ನೋಡ್ರಿ ಶಿಲ್ಪ ಅಕ್ಕಾಗ. ಇಲ್ಲಿ ನೋಡ್ರಿ, ಶಿಲ್ಪಕ್ಕೆ ಎಲ್ಲರಿಗೂ ಅರ್ಶಿನ ಕುಂಕುಮ. ಹಾಂ ಅಣ್ಣ.
ಅಕ್ಕ, ನೀವು ಕುಂಕುಮ ತೊಗೊಂಡ್ರಿ ಹಚ್ಕೋಬೇಡಿ, ನಾ ಹಿಡಿತೀನಿ ಅಂತ. ಇಲ್ಲ, ಆಮೇಲೆ ಇಲ್ಲೇ ಅಣ್ಣ ಒಂದೊಂದು ಕ್ಯಾಂಟೀನ್ ಮಾಡ್ಕೊಂಡು ಏನು ಮಾಡ್ಬೇಕು? ಹೆಸರು ಹಿಡಿದು ಮಾಡ್ಬೇಕು. ನಾ ಹೇಳ್ಕೊಡ್ತೀನಿ, ಅಕ್ಕನ ಹೆಸರು ಹಾಕೋದು. ಇದು ಒಡಕ್ ಒಬ್ಬ ಒಡಕ್ ಹೇಳ್ತೀರಿ. ನಾ ಕಲಿಸ್ಕೊಡ್ತೀನಿ. ಅದಾಗುತ್ತೆ ಮಾಡಿ. ಏನಾದ್ರು ಮಾಡ್ಬೇಕಿಲ್ಲ.
ನೋಡಿಲ್ಲಿ ಅಣ್ಣ ನಮಗೆ ಸಪೋರ್ಟ್ ಮಾಡಕ್ಕಿಲ್ಲ, ನಮಗೆ ಶಿಕ್ಷಾಕ್ತಾರೆ.
ಇಲ್ರಿ, ಹೇಳ್ಕೊಡ್ತಾರಂತ ತಗೋರಿ.
ಒಡಪ ಬರಂಗಿಲ್ಲ ಅಂತ ಅಕ್ಕ, ಅದಕ್ಕೆ ಅಣ್ಣಾಗ ಕಲಿಸ್ಕೊಡ್ತೀನಿ.
ಹಾ, ಹಾಂ, ಆಯ್ತು ಅಣ್ಣ, ಕಲಿಸ್ಕೊಡ್ರಿ.
ನಂಗ್ ಭಾಳ ಬರ್ತಾವ್ರಿ ಒಡಪ. ಆರತಿ ಮಾಡಕತ್ರಿ ನೀವು. ನೀವು ನೋಡ್ಕೊರಿ ನಿನ್ನ ನಮ್ಮ ಫಂಕ್ಷನ್ ಹೆಂಗಿರುತ್ತೆ. ಆಲ್ರೆಡಿ ಮಾಡ್ರಿ ನೀವು ಲಕ್ಷ್ಮೀ.
ಹಾಂ, ಮಾಡಿ ಮಾಡಿ ಅಣ್ಣ.
ಏನ್ ಸೆಟ ಬಿಟ್ಟಿದ್ರಿ ನೀವು? ಕಾಲು ನೋವು ಅದಾವ, ಸೆಟ. ಕಾಲು ಮುರ್ದೈತಿ, ಕಾಲು.
ಇದನ್ನೆಲ್ಲ ಏನು ಮಾಡೋದು?
ನಮ್ಗೇನು ನಡಿತೈತೆ?
ಹಿರಿಯರು ನೀವು ಅಲ್ಲ.
ನೀವು ಹೆಸರು ಹೇಳ್ರಿ.
ಹೆಸರು ನೀವು ಹೇಳ್ರಿ ಮೊದಲು.
ಹೇಳ್ತೀವಿ ನಾವು.
ಹೇಳ್ರಿ, ಹೆಸ್ರು.
ನೀವು ಹೇಳ್ಬೇಕಪ್ಪ.
ಹೇಳ್ರಿ.
ನೀವು ಹೇಳ್ಬೇಕಪ್ಪ.
ಅಣ್ಣ, ಒಡಪಿನ ಮೇಲೆ ಹೇಳ್ತೇನಂದ್ರಲ್ಲ, ಹೇಳ್ರಿ.
ಅಣ್ಣ ಹೇಳ್ರಿ ಅಣ್ಣ.
ಅಲ್ರಿ, ಈಗ ಅವ್ರದ್ದು ಹೋಲ್ಬಿಡ್ರಿ, ನಿಮ್ದು ಹೇಳ್ರಿ.
ಬಂಗಾರ ಬಂದಾಕಿ, ಒಳ್ಳೆ ಗುಣದಾಕಿ, ಹಂಗೆ ಇರ್ಕೊಂಡು ಆರತಿ ಮಾಡ್ತಾ ಶಿಲ್ಪ.
<laughs>
ಹೇಳ್ರಿ ನಾ.
ಇಲ್ಲ, ಅಣ್ಣನ ಅದರ ಬಾಜು ಹೇಳ್ರಿ, ಹೇಳ್ಕೊಡ್ತಾರ್ರಿ.
ಹಕ್ಕ್ಯ ಕಟ್ಟೋದು ಎತ್ತು, ಊರಾಗ ಇಡೋದು ನತ್ತು. ನಮ್ಮ ಯಜಮಾನ್ರ ಹೆಸರು ಹೇಳ್ತೀನಿ. ಮೂರು ಸಂಜೆ ಶುಭ ಸಂಜೆ ಹೊತ್ತು, ಮಲ್ಲೇಶ್ ಗೌಡ್ರು.
ನೀವ್ ಹೇಳ್ರಿ, ಬರೀ ಹ್ಞೂ ಹ್ಞೂ ಅಂತ ಕತೆ.
ಬರಲ್ಲ ಇವ ನಮಗೆ ಕೇಳಲ್ಲಿ. ಶ್ರೀಕೃಷ್ಣ ಪರಮಾತ್ಮ ಜನಸಿ ಜನಸಂಖ್ಯೆ ಬರುವಾಗ ಕುದುರೆ ಬೆಳೆಸಲು ನನ್ನ ಹೆಸರು ಹೇಳ್ತೀನಿ, ಗುಡ್ದಾಗ ಕೊರಕ್ಕ ಮಲಂಗೋಡು. ಇನ್ನೊಂದು ಜಾಗ ಪಾಟ್ಲಿ ಬಿಲ್ ಅವ್ರು ಹಾಕ್ಲೇಬೇಕು, ಪೇಪರ್ ಬಂದ್ರೆ ಓದ್ಲಿಕ್ಕೆ ಬೇಕು. ನಮ್ಮ ಮನೆ ಹೆಸರು ಮಾತ್ರ ಹೇಳಬೇಕು.
ಚಂದ ಐತಲ್ಲ, ಅದಕ್ಕೆ ಹೇಳ್ತೇನೆ.
ಏನು ಸ್ವಲ್ಪ ಆರತಿ.
ಮಾಡ್ರಿ, ಎಲ್ಲಾನು ಮಾಡ್ಬೇಕು, ಆರತಿ ಮಾಡ್ಬೇಕು, ನಮಾಜ್ ಮಾಡ್ಬೇಕು. ಅಪ್ಪ ನೋಡಿ, ಹೆಸ್ರು ಹೇಳ್ರಿ, ಅಣ್ಣನ ಹೆಸರು ಹೇಳ್ಬೇಕು ನೀವು.
ಹೇಳ್ತೇನೆ, ಹೊಡಪ್ ಗಿಡಪ್ ಬರಂಗಿಲ್ರಿಪ್ಪ ನನಗೆ.
ಹೇಳ್ಬೇಕ್ರಿ, ಕಲ್ಸ್ಕೊಡ್ಬೇಕು
ಏ ಅದೈತಲ್ಲ.
ಶಿಲ್ಪಕ್ಕ ಕಲಿಸ್ಕೊಡ್ರಿ, ಹೇಳ್ತೇನೆ. ಕಲಿಸ್ಕೊಡಕ ಒಂದು ಹೇಳ್ತೇನೆ.
ಕಾಮಿಡಿ ಆಗಿದೆ, ಕಾಮಿಡಿ.
ಒಟ್ಟು ಯಾವ್ದಾರ ಒಟ್ಟು ಹೇಳ್ಬಿಡ್ರಿ ಈಗ.
ಒಲಿ ಮುಂದೆ
ಏ ನೋಡಗ.
ಒಲಿ ಮುಂದ ಕುಂತಾಗ.
ಕುಂತಾರ.
ಒಲಿ ಮುಂದೆ ಕುಂತಾರ.
ಒಲಿ ಮುಂದ ಕುಂತಾರ.
ಒಟ ಒಟ ಹಚ್ಚಾರ.
ಒಟ ಒಟ ಹಚ್ಚಾರ.
ಎದ್ದು ಹೋಗಂದ್ರ ಗುದ್ದು ಹೋಗಾರ.
ಎದ್ದು ಹೋಗಂದ್ರ ಗುದ್ದು ಹೋಗ್ತಾರ.
ಎದ್ದು ಹೋಗಂದ್ರ ಗುದ್ದು ಹೋಗ್ತಾರ.
ಎದ್ದು ಹೋಗಂದ್ರೆ
ಎದ್ದು ಹೋಗಂದ್ರ ಗುದ್ದು ಹೋಗ್ತಾರ. ಮೆಹಬೂಬ್
ಇದು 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 ಕರೆಕ್ಟ್ ನೋಡ್ರಿ ಇದು.
ಬರ್ರಿ ನೀವು.
ಮತ್ತೆ ಅದನ್ನ ಹೇಳಲ್ಲ ಯಾವಾಗ ಕೂತೀನಿ ಅಂತೇಳಿ.
ನಾವೇನು ಪೊಸಿಷನ್ ಏನ್ರ ಕರೆಕ್ಟ್ ಐತಿ? ನಾ ಕಲಿಸ್ಕೊಡ್ತೀನಿ ರೀ ಈಗ ನಿಮ್ಗೆ ಒಡಪ.
ಹೇಳ್ರಿ.
ಇದು ನಾನು ಒಡಪ ಹೆಂಡತಿ ಹೆಸರು ಹೇಳೋದು ಹೆಂಗಂತ ಹೇಳಿ. ಕಂಟ್ಯಾ ಕಂಟಿ.
ಕಂಟ್ಯಾ ಕಂಟಿ.
ಮುಳ್ ಕಂಟಿ.
ಮುಳ್ಕಂಟಿ.
ನನ್ನ ಹೆಂಡತಿ.
ನನ್ನ ಹೆಂಡತಿ.
ಜಗಳಗಂಟಿ.
ಕರೆಕ್ಟ್. ಕಂಟಾಗ ಕಂಟಿ ಜಗಳ ಗಂಟಿ, ನನ್ನ ಹೆಂಡತಿ ಹೆಸರು ಸುಮನ್ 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 ರೀ. ಇದು ಕರೆಕ್ಟ್ ಹೇಳಿರಿ, ಅದಕ್ಕೆ ನಾನು ಇದನ್ನ ಹೇಳ್ತೇನೆ.
ಏನ ಜಗಳ ಅಣ್ಣ.
ಹಗ್ಗಲ್ ಹೊಡೆದ್ರ ಅನ್ರಿ, ಹಗ್ಗಲ್ ಹೊಡೆದ್ರ.
ನಾ ಹೇಳ್ತೀನಿ ತಗೋ. ಹಗ್ಗಲ್ ಹೊಡೆದ್ರೆ ಮಗ್ಗಲಿ ಬಂದ್ಬಿಡ್ತಾ ಶಾಣಮ್.
ಬರ್ತೈತೆ ಅಣ್ಣ, ಸುಮ್ಮನೆ ಅಂತಾರ ಬರಂಗಿಲ್ಲ ಅಂತೇಳಿ.
ಸುಮನ್ ಏನಿದೆ, ನನ್ನ ಕಣ್ಣಿಗೆ ನಂಬಕ್ಕಾಗವಲ್ದು. ನೀವು ಮೂರು ಮಂದಿ ಯೂಟ್ಯೂಬರ್ ಇವತ್ತು ಒಂದೇ ಕಡೆ ಕುಡೀರಿ.
ಭಾಳ ಖುಷಿ ಆಗತೈತಿ ನಮಗಂತ್ರ.
ಹಾಂ, ಫಸ್ಟ್ ರೈತನ ಮಗಳು ವ್ಲಾಗ್ಸ್, ಆಮ್ಯಾಗ ಶಿಲ್ಪಾ ಮಿಡಲ್ ಕ್ಲಾಸ್ ಅಂತೇಳಿ. ಇವತ್ತು ಯಾಕೆ ಬಂದಿದ್ದೆ?
ಇವತ್ತು ಇವ್ರದ್ದು ಮನೆ ಗೃಹ ಪ್ರವೇಶ ಐತ್ರಿ. ಅವ್ರು ನಮ್ಗೆ ಇನ್ವೈಟ್ ಮಾಡಿದ್ರೆ ಹಂಗಾಗಿ ನಾವು ಬಂದ್ವಿ. ಬಂದದ್ದು ಭಾಳ ಖುಷಿ ಆತ್ರಿ. ಇವ್ರನ್ನ ಫೋನ್ ನೋಡ್ತಿದ್ವಿ, ಇವತ್ತು ರಿಯಲ್ ನೋಡಿ ಖುಷಿ ಆಗತೈತ್ರಿ.
ನಮಗೂ ನಿಜವಾಗಿ ಭಾಳ ಖುಷಿ ಆಗತೈತಿ. ನೀವು ನಮ್ಮನೆ ನೀವು ಬಂದ್ರಲ್ಲ, ಇನ್ವೈಟ್ ಮಾಡಿದ್ ಒಂದೇ ಮಾತಿಗೆ ಬಂದ್ರಲ್ಲ.
ಇಲ್ಲ ರೀ.
ನಾ ನಿಜವಾಗಿ ನೀವು ಹ್ಞೂ ಅಂತೀರ ಇಲ್ಲ, ಯಾಕಂದ್ರೆ ದೂರ ಆಗುತ್ತೆ, ದಾರಿ ಭಾಳ ದೂರ ಆಗತ್ತೆ, ಬರ್ತಾರ ಇಲ್ಲ ಅಂತ ಅನ್ಕೊಂಡಿದ್ದೆ ನಾನು.
ಏ ದೂರ ದೊಡ್ಡವ್ರು, ನಮ್ಗಿಂತ ಸೀನಿಯರ್.
ನೀವು ನಂಗೆ ನಿಜ ನಂಬಕ್ಕಾಗ್ಲಿಲ್ಲ. ಅದ ಒಂದೇ ಮಾತಿಗೆ ಹ್ಞೂ ಅಂದ್ರಲ್ಲ, ಅದು ಇನ್ನೂ ಖುಷಿ ಆಯ್ತು ನಮಗಂತೂ.
ಸುಮನೆ, ಇಲ್ಲಿ ಅಕ್ಕಾರ ನೋಡೋ ಒಂದು ಮಾತು ನನಗೆ ವಿಚಿತ್ರ ಆಕೈತಿ. ಅವ್ರ ಏನಂತಾರ, ಒಗಟ ಒಗಟ ಸೂಪರ್ ಹೇಳ್ತಾರ.
ಒಗಟು ಭಾಳ ಚಲೋ ಹೇಳ್ತಾರ್ರಿ. ನಾವ್ ಇನ್ಮ್ಯಾಲ ಅಕ್ಕ ಫೋನ್ ಹಚ್ಚಿದ್ ಒಂದೊಂದು ಒಗಟು ಕೇಳ್ತೀನಿ. ನಮ್ಮ ಚಾನಲ್ ಈಗ ಮೂರ್ ಮಂದಿ ಆತ್ರಿ. ಇನ್ನೊಂದ್ ನಮ್ಮ ಮನೆಯೊಳಗೆ ಚಾನಲ್ ಐತ್ರಿಪ್ಪ, ಅರ್ಷಿಯಾ ಬ್ಲಾಗ್ ಅಂತಂದ್ ಹೇಳಿ ನಮ್ಮ ಅಕ್ಕಂದ್ರಿ. ಈಗ ನಾವು ಬಂದಿವಲ್ ನಮ್ಮ ಫ್ಯಾಮಿಲಿ ನಂತರ ಎಲ್ಲಾರು ನಾವು ಬಂದಂಗ ರೀ. ಈಗ ನಾವು ಬಂದಿವಲ್ರಿ, ಅವ್ರು ನಮಗ್ ಕಳಿಸ್ಕೊಟ್ರೆ ಹೋಗಿ ಬರ್ರಿ ಅಂತ ಹೇಳಿ.
ಹಾಂ,
ಹಿಂಗ ಅವ್ರಿಗೂ ನಮ್ಮ ಅಕ್ಕನ ಚಾನಲ್ ಐತ್ರಿ, ನೋಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ ಅಂತ ಹೇಳಿ ಕೇಳ್ಕೊಂತೀವಿ ನಾವು.
ಆಶ್ರಯ ಆ್ಯಕ್ಚುಲಿ ನಾವು ಮೆಸೇಜ್ ಹಾಕಿದಾಗ ರೆಸ್ಪಾನ್ಸ್ ಮಾಡಲಿಲ್ಲ ಅನ್ಸುತ್ತೆ ಅವ್ರು, ನೋಡ್ಯಾರೋ ಇಲ್ಲ ಗೊತ್ತಿಲ್ಲ.
ಹಾ, ಇಲ್ಲ, ಅವ್ರು ಹೇಳಿದ್ರೆ ಇಲ್ಲ ನೀವು ಹೊಂಟಿರಲ್ಲ ಹೋಗಿ ಬರ್ರಿ, ಮತ್ತೆ ನೆಕ್ಸ್ಟ್ ಟೈಮ್ ಯಾವಾಗಾರ ಹೋಗೋಣ ಅಂತ, ಒಂದ್ ಕುಟುಂಬಲಿಂತ್ರ ನೀವು ಹೊಂಟಿರಲ್ಲ ಸಾಕಂತಂದ್ ಹೇಳಿದಾರ ಅವ್ರು.
ಹೌದಕ್ಕ?
ಹಂಗಾಗಿ ಬಂದಿವ್ರಿ ನಾವು.
ಅಣ್ಣ, ಓ ಅಣ್ಣ, ಈ ಕಡೆ ಬಂದಿದ್ರಿ ನೀವು?
ಯಾರೀ ನೀವು?
ಅಲ್ಲಿ ನೀವು ಈ ಕಡೆ ಬಂದಿದ್ರಲ್ಲ.
ಏ ನೀವೇನ?
ಹಾ.
ಆರಾಮ್ ರೀ?
ಹಾ, ಆರಾಮ್. ನೀವು ಆರಾಮ್ ರೀ?
ಆರಾಮ್ರಿಪ್ಪ.
ಅಲ್ಲ, ನೀವು ಹುಬ್ಳಿಯಾರಲ್ಲ, ಈ ಕಡೆ ಬಾಗಲಕೋಟೆ ಎದಕ್ಕೆ ಬಂದಿರಿ?
ಏನು ಬರೋಂಗ್ ಮಾಡಿದ್ರಿಪ್ಪ ನಮಗೆ.
ಹೌದ್ರಿ, ಬರೋಂಗ್ ಮಾಡಿದ್ರಿ ಅವ್ರು.
ಹಾಂ ರೀ, ಹಾಂ.
ಹಾಂ ಹಾಂ
ಅದು ಯೂಟ್ಯೂಬ್ ಚಾನಲ್ ಐತಲ್ರಿಪ್ಪ, ಶಿಲ್ಪ ಮಿಡಲ್ ಕ್ಲಾಸ್ ಅಂತ ಹೇಳಿ.
ಹಾಂ ಹಾಂ, ಯೂಟ್ಯೂಬ್ ಚಾನಲ್ ರೀ.
ಅವ್ರದ್ದು ಅವ್ರದ್ದು ಐತಂತ್ರಿ ಗೃಹ ಪ್ರವೇಶ, ಅದಕ್ಕೆ ನಮಗೆ ಕರೆದಿದ್ರೆ ಬಂದ್ವಿ.
ಹಾಂ ಹಾಂ ಹಾಂ.
ಏ ನೀವು ಕಡೆ ಬಂದಿರಿ?
ಇನ್ನೂ ನಾವು ಊಟಕ್ಕೆ ಬಂದಿದ್ದೀರಿ.
ಹೌದ್ರಿ? ಇಲ್ಲಿ ನೋಡಿ, ಇಲ್ಲಿ ಊಟಕ್ಕೆ ಹಾಕೋರಿ ಇವ್ರು.
ಹಾ.
ಇವ್ರು ಊಟಕ್ಕೆ ಬಂದಾರಂತೆ.
ಏ ಊಟ, ಹೌದ್ರಿ, ಊಟಕ್ಕೆ ಬಂದಾರ ಅವ್ರ.
ಅಂದ್ರೆ ನಾವು ಸೀದಾ ಮನೆ ಕಡೆ ಹೋಗೋಣ ಈಗ.
ಮತ್ತ ಅಣ್ಣ ಅಣ್ಣ ನಿಮ್ಮಿಬ್ರು ನೋಡಕ್ ಬಂದಾರ.
ಹಾಂ, ಇವ್ರು
ಅವ್ರ ಹೆಂಗ್ ಊಟ ಮಾಡ್ತಾರ, ನೀವ್ ಹೆಂಗ್ ಬಂದಿರ ಅಂತೇಳಿ.
ರೈತನ ಮಗಳ ಓನರ್, ರೈತನ ಮಗಳ ಚಾನಲ್ ಐತಲ್ರಿ, ಅವ್ರ ಓನರ್. ಇವ್ರು ನಮ್ಗೆ ಕಲಿಸ್ಕೊಡ್ತಾರೆ, ಎಲ್ಲ ಗೊತ್ತಿರ್ತೈತ್ರಿ, ಏನು ಗೊತ್ತಿಲ್ಲ ಅಂತ.
ಹೌದ್ರಿ, ಅಣ್ಣ ಹೊಡಪ್ ಮಸ್ತ್ ಹೇಳ್ತಾರ, ಸುಮ್ ಗೊತ್ತಿಲ್ಲ ಅಂತಾರ್ರಿ.
ಆಗಲ್ಲೇ ವಡಪ ವಡಪ ಬರಂಗಿಲ್ಲ ಅಂತ ಹೇಳ್ತಾರ, ನನಗಿನ್ನ ಮೊದ್ಲು ವಡಪ ಹೇಳ್ತಾರೆ.
ಹಾ,
ಇವ್ರು ಭಾಳ ಸೈಲೆಂಟ್ ಅದಾರ.
ಒಡಪ ಮಾತ್ರ ಸುಮ್ಮನೆ ಗಂಡ ಹೆಂಡತಿ ಮಾತ್ರ ಸೂಪರ್ ಹೇಳ್ತಾರೆ.
ಹೌದ್ರಿ,
ಏನ ಇವ್ರು ನೋಡಿ ಹೊಡೆಪಲ್ದು ಕಲಿಬೇಕು ಬಿಡ ನಾವು.
ಕಲಿಬೇಕ್ರಿ.
ನೀವು ಡ್ಯಾನ್ಸ್ ಭಾರಿ ಮಾಡ್ತೀರಿ, ನಿಮ್ ನೋಡಿ ನಾವು ಡ್ಯಾನ್ಸ್ ಕಲಿಬೇಕು.
ಎಲ್ಲ ನಿಮ್ಮ ಆಶೀರ್ವಾದ ರೀ ಮಾಡ್ತೀವಿ.
ಹೋಗಿತ್ತಾರ.
ಇಲ್ಲಿ ನೋಡ್ರಪ್ಪ, ನಾವು ಇವ್ರ ಮನೆ ಓಪನಿಂಗ್ ಬಂದಾಗ ಇಲ್ಲಿ ನಮಗ ಸಬ್ಸ್ಕ್ರೈಬರ್ ಸಿಕ್ಕಾರ್ರಿ. ಅವ್ರಿಗೆ ನಮ್ಮ ವಿಡಿಯೋ ನೋಡ್ತಾರಂತ್ರಿ, ನೋಡಿ ಖುಷಿ ಆತ್ರಿಪ್ಪ. ನೀವು ಇಲ್ಲೇ ಇದೀರೇನ್ರಿ? ಹೌದ್ರಿ, ಖುಷಿ ಆತ್ರಿಪ್ಪ. ನೋಡ್ರಿಪ್ಪ, ಇವ್ರು ಹೊಂಟ್ರಿ, ಅವ್ರು ಗಾಡಿ ಮಾಡ್ಕೊಂಡ್ ಬಂದಾರಲ್ರಿ, ಪ್ರೆಗ್ನೆಂಟ್ ಅದಾರ. ಹಂಗ ಅಕ್ಕ ಹೋಗ್ಬರ್ರಿ. ಸೊ ಇವಾಗ ನೋಡ್ರಿ, ನಾವ್ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರ ಶಿಲ್ಪಾಕರ ಈಗ ಇರೋ ಮನೆಗೆ ಬಂದಿರಿ. ಇದು ಬಾಡಿಗೆ ಮನೆ ಏನಲ್ರಿ?
ಹಾಂ, ಬಾಡಿಗೆ ಮನೆ.
ಹಾಂ, ಇವಾಗ ಇರೋ ಮನೆಗೆ ಇಲ್ಲಿ ಬಂದೀವಿ ನೋಡ್ರಿ ನಾವು. ಇಲ್ಲಿ ಕರ್ಕೊಂಬಂದಾರೆ ಅವ್ರ ಮನೆಯವರು, ನೋಡೋಂತ ಬರ್ರಿ ಅಂತೇಳಿ. ಇದಾರೆ ಶಿಲ್ಪಾಕರ ಮನೆ. ಹಾಂ, ಇದಾರೆ.
ಇದು ಮನೆ ಅವ್ರ
ಇವಾಗ ಇರೋದು ಜಸ್ಟ್ ಈ ಮನೆ ಒಳಗೆ ಅದಾರ ನೋಡ್ರಿ ಅವ್ರು ಶಿಲ್ಪಾಕರ. ಇವಾಗ ನೋಡ್ರಪ್ಪ, ನಾವು ಅವ್ರ ಮನೆಗೆ ಹೋಗಿ ಮನೆ ಅಂತ ನೋಡ್ಕೊಂಬಂದೀವಿ. ಮನೆ ಸೂಪರ್ ಐತ್ರಿ. ಈಗ ಬಾಡಿಗೆ ಮನೆ ಇಲ್ಲೇ ಇರೋದು.
ಅದು ಬಾಡಿಗೆ ಮನೆ. ಮನೆ ಸೂಪರ್, ಅದು ಬಾಡಿಗೆ ಮನೆ.
ಈಗ ಸ್ವಂತ ಮನೆ ಇಲ್ಲಿ ಕಟ್ಟಿ ಇಲ್ಲಿ ಶಿಫ್ಟ್ ಆಗ್ತಾರೆ ಈಗ.
ಹಾಂ
ಈಗ ನೋಡ್ರಿ, ಊಟಕ್ಕೆ ರೆಡಿ ಮಾಡಿದ್ರೆ ಲಗು ಲಗು ಊಟ ಮಾಡ್ಕೊಂಡು ಹೋಗನ್ರಿಪ್ಪ ಊರಿಗೆ.
ನೋಡ್ರಿ,
ಯಾಕಂದ್ರೆ ನಾವು ಈಗ 2 ಗಂಟೆಗೆ ಟೈಮ್ ಈಗ ಬಿಟ್ಟಿಪ್ಪ ಅಂದ್ರೆ ಸಾಯಂಕಾಲ 6 ಗಂಟೆ ಹಂಗೆ ಊರಾಗ ಇರ್ತೀವಿ ನಾವು.
6 ಗಂಟೆ ಹೋಗಿ ಇಲ್ಲ,
ಹ್ಞೂ ಹ್ಞೂ 3.5 ತಾಸಿಂದ.
ಹೋಗಾಕ 3 ತಾಸು ಬೇಕು.
ಇವಾಗ ನೋಡ್ರಿಪ್ಪ, ಇಲ್ಲಿ ಇಲ್ಲೊಬ್ರು ಹೊಸದಾಗಿ ಫ್ರೆಂಡ್ ಭೇಟಿಯಾಗ್ಯಾರಿ.
ಹಾಯ್,
ಇವ್ರದ್ದು ಇದೈತ್ರಿಪ್ಪ, ಹಾಂ, ಹೊಸ್ದಾಗಿ ಮಾಡ್ಯಾರ ಇವ್ರು.
ಸುವರ್ಣ ಹಳ್ಳಿ ಲೈಫ್ ಅಂತ ಯೂಟ್ಯೂಬ್ ಚಾನಲ್ ಐತಿ ಹೊಸದಾಗಿ.
ಇವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ. ಎಲ್ಲಾರು ಲೈಕ್ ಕೊಡ್ರಿ ಇವ್ರ ವಿಡಿಯೋಕನ. ಆಮೇಲೆ ಈಗ ಹೊಸ್ದಾಗಿ ಚಾಲೂ ಮಾಡ್ಯಾರ ಇವ್ರು, ಹೌದಿಲ್ರಿ?
ಈಗ ಹೊಸ್ದಾಗೈತ್ರಿ, ರೀಸೆಂಟ್ ಆಗೈತಿ, 1000 ಸಮಥಿಂಗ್ ಆಗೈತ್ರಿ ಆಲ್ರೆಡಿ. ಸೊ ಈಗ ನಮ್ಮ ಚಾನಲ್ ಚೆಕ್ಔಟ್ ಮಾಡ್ರಿ, ಇಷ್ಟ ಆಗಿತ್ತಂದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಹಾಂ ಹಾಂ ಹಾಂ.
ಒಂದು ಹಳ್ಳಿ ಹುಡುಗಿ ಐತಿ, ಒಂದು ಸುವರ್ಣ ಹಳ್ಳಿ ಲೈಫ್ ಅಂತ ಯೂಟ್ಯೂಬ್ ಚಾನಲ್. ಸೊ ಹೆಲ್ಪ್ ಮಾಡಂಗಿತ್ತಂದ್ರೆ ನಿಮ್ಮಿಂದ ನಾವು ಬದುಕಬೇಕಾಗೈತಿ. ಸೊ ಹಳ್ಳಿ ಜೀವನ ಹೆಂಗೆ ಅಂತೇಳಿ ನಿಮಗೂ ಗೊತ್ತಿರ್ತೈತಿ. ಒಂದು ಚಾನಲ್ ಚೆಕ್ಔಟ್ ಮಾಡ್ಕೊಂಡು ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಕಮೆಂಟ್ ಮಾಡ್ರಿ. ಯಾಕ ನೋಡಿ ಭಾಳ ಖುಷಿ ಆತ, ದೊಡ್ಡ ಯೂಟ್ಯೂಬರ್ ಹತ್ರ ಒಂದು ಚಿಕ್ಕ ಯೂಟ್ಯೂಬರ್ ಅದೇ ನಾವು.
ಹಂಗೇನಿಲ್ಲ ರೀಪ, ನಾವೇನು ದೊಡ್ಡ ಯೂಟ್ಯೂಬರ್ ಅಲ್ರಿ, ಇರ್ಲಿ ರೀ.
ಸೊ ಇವ್ರ ಲಾಗ್ ನಾವು ಡೈಲಿ ನೋಡ್ತೀವಿ, ದಿನಾ ನೋಡ್ತೀವಿ. ನಿಮ್ಮ ಅಕ್ಕರ ಚಾನಲ್, ನಿಮ್ಮ ಚಾನಲ್ ಡೈಲಿ ನೋಡ್ತೀವಿ ನಾವು.
Thanks ರೀಪ, ನೋಡ್ರಿ, ಸಪೋರ್ಟ್ ಮಾಡ್ರಿ ನಮಗೆ.
ಸಬ್ಸ್ಕ್ರೈಬ್. ಹುಬ್ಳಿಯವ್ರು ಇವ್ರ ಅಕ್ಕಾರ. ಸೊ ಇವ್ರ ಚಾನಲ್ ಒಳಗೆ ನಾ ಲಾಗ್ ಮಾಡ್ತೀನಿ ಅನ್ನೋದು ಭಾಳ ಖುಷಿ ಐತಿ ನಂಗೆ, ಒಂಥರ ಹೆಮ್ಮೆ ಐತಿ.
ತಮ್ಮನ ತಮ್ಮನ್ನ, ನಿಂಗೆ ಏನು ಬೇಕು ಅಷ್ಟ ಹಾಕಿಸ್ಕೊ.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಈಗ ಊರಿಗೆ ಹೋಗ್ತೇವೆ. ಹೌದಿಲ್ಲ ಮಮ್ಮಿ? ನಾವು ಈಗ ಊರಿಗೆ ಹೋಗ್ತೇವಿ.
ಊರಿಗೆ. ಅಂಟಿ ಮತ್ತೆ ನಮಗೆ ಒಜ್ಜಿ ಮಾಡ್ಕೊಳ್ತಾ ಇರ್ತಾರ. ಶಿಲ್ಪರ ಹೋಗಿ ಬರ್ತಿರ್ಪ, ನಾವು ಊರಿಗೆ, ಟೈಮ್ ಆಗ್ತತ್ರಿ.
ಆಯ್ತು ರೀ ಅಕ್ಕ, ಭಾಳ ಖುಷಿ ಆಯ್ತು ನೀವು ಬಂದಿದ್ದಕ್ಕ. ಆರಾಮಾಗಿ ಹೋಗ್ರಿ.
ಆಯ್ತು ಆಯ್ತು.
ಮುಟ್ಟಿದ ಕೂಡ್ಲೆ ಒಂದು ಕಾಲ್ ಮಾಡಿ ಹೇಳ್ರಿ ನಮಗೆ, ಯಾಕಂದ್ರೆ ದೂರ ಹೋಗ್ತಿರ್ತೀರಿ.
ಆತಮ್ಮ.
ನಾನು ಈ ಕಡೆ ಸ್ವಲ್ಪ ಬಿಸಿ ಆಗ್ತೀನಿ. ನಾನು ಮಾಡ್ದೆ ಇದ್ರೆ ಮಾಡಿ ಹೇಳ್ರಿ ಮುಟ್ಟಿದ್ರು ಅಂತೇಳಿ.
ಊಟ ಮಾಡ್ರಿ ನೀವು, ಟೈಮ್ ಆಯ್ತು ಆಯ್ತು.
ಹಾ, ಊಟ ಮಾಡ್ತೀವಿ.
ಊಟ ಮಾಡ್ರಿ ಅಣ್ಣ, ಊಟ ಮಾಡ್ರಿ, ಟೈಮ್ ಆಗೈತಿ.
ಒಪ್ಪತ್ರಿ ಅವತ್ತು ನಾವು ಎಲ್ಲ.
ಒಪ್ಪತ್ರಿ ನಿನ್ ಬೆಳತಾನೆ.
ಮನೆ ಒಳಗೆ ಬರೀತಾನೆ ಈಗ.
ನೀವು ಮನೆ ಬಂದ್ ಶಿಫ್ಟ್ ಆಗೋರಿಗೆ ಒಪ್ಪತ್ತರಿ ನಾವು.
ಊಟ ಮಾಡ್ರಿ, ಟೈಮ್ ಐತೆ.
ಅಕ್ಕ.
ಹಾಂ ರೀ, ಹೋಗ್ತೇವೆ ಅಣ್ಣ, ಹೋಗಿ ಬರ್ತೀವಿ.
ಹಾಂ, ಹೋಗ್ರಿ.
ಊರಿಗೆ ಬರ್ರಿ. ನೀವು ಬರ್ರಿ ಅಂದ್ರೆ ಬಂದಿಲ್ಲ ಅವರು.
ಬರ್ತೇವೆ ಬರ್ತೇವೆ ರೀ.
ನಾನು ಬಾ ಅನ್ನಕ್ತೀನಿ, ಇಲ್ಲೇ ಬರ್ರಿ.
ಬರ್ರಿ ಅನ್ನಕತ್ತಾರೆ ಅವರು. ಇರ್ಲಿ, ಬರ್ತೀವಿ ಅಂತ. ನೆಕ್ಸ್ಟ್ ಟೈಮ್ ಎಲ್ಲಾರ ಮನೆ ಬಂದು ಹೋಗ್ತೇವೆ ಅಂತ. ಬರ್ತೀರಿ?
ಬರ್ರಿ ನಮ್ಮ ಊರಿಗೆ.
ಹ್ಞೂ ರೀ, ಬರೋಣಂತ್ರಿ.
ಹುಷಾರಾಗಿ ಹೋಗ್ಬರ್ರಿ.
ಆಯ್ತು, ಹಾಂ ಹಾಂ, ಹೋಗಿ ಬರ್ರಿ, ಹೋಗಿ ಬರ್ತೀರಿಪ್ಪ. ಈಗ ನೋಡ್ರಪ್ಪ, ನಾವು ಮನೇಲಿಂತ್ರ ಬಸ್ ಸ್ಟ್ಯಾಂಡಿಗೆ ಬಂದಿರಿ. ಈಗ ಹುಬ್ಳಿ ಬಸ್ ಎಲ್ಲ ಐತಪ್ಪ ಅಂತೇಳಿ ಹುಡುಕ್ಯಂದು ಹುಬ್ಳಿ ಬಸ್ನಾಗ ಕುತ್ಕೊಂಡು ಈಗ ಹುಬ್ಳಿಗೆ ಹೋಗೋಣ್ರಿ. ಟೈಮ್ ಆಗ್ಲ ನೋಡ್ರಿ, ಇಲ್ಲೇ 3 ಗಂಟೆ ಆತ.
ಮಸ್ತ್ ಊಟ ಮಾಡಿದ್ವಿ.
ಊಟ ಅಂತ ಸೂಪರ್ ಆಗಿತ್ತು ಬಿಡ್ರಿ.
ಸೂಪರ್ ಆಗತ್ತೆ ಊಟ. ಈಗ ಹುಬ್ಳಿ ಹೋಗೋಣ, ಒಂದು ತಾಸು ಮಕ್ಕೊಂಡು ಇಲ್ಲಿ ಎಲ್ಲ.
ಹೆಂಗ್ ಮಾಡ್ತೀರಿ ನೋಡ್ರಿ.
ಅದ ನೀ ಹೆಂಗಂತ ಹೆಂಗ?
ನಾ ಹೋಗ್ತೀವ್ರಿ, ನೀವು ಒಂದ್ ತಾಸು ಮಕ್ಕೊಂದ ಹಿಂದ್ ಬರ್ರಿ.
ಇಲ್ಲೇ ಬಸ್ ಸ್ಟ್ಯಾಂಡ್ ಮಕ್ಕಳ್ರಿ.
ಅಲ್ಲ, ನಮ್ಮ ಮಾಮ ಬಂದಾರ, ಮಕ್ಕೊಂತಾರ. ಅವ್ರು ನೋಡಿದ್ರೆ ಫೋನ್ ಫೋನ್ ಹಚ್ಚಾರ, ಬರ್ರಿ ಬರ್ರಿ ಅಂತೇಳಿ. ಏನ್ ಮಾಡೋಣ, ಎಲ್ಲ ಕೂಡ ಒಮ್ಮಕ್ಳ ಬರ್ತೈತ್ವ.
ದಾಳಿ.
ಅಲ್ಲ, ಇತ್ತಾಗ ಅವರು ಬಂದಾರ, ಇತ್ತಾಗ ಇವರು ಕರೆದಾರ, ಎರಡೂ ಬಿಡಕ್ ಬರಂಗಿಲ್ಲ. ಇನ್ನು ನಮ್ಮ ಮಾಮಾರ್ಗೆ ಹೇಳ್ಕೊಬೋದು, ಇರ್ರಿಪ್ಪ ಅಂತೇಳಿ. ಪಾಪ ಇವ್ರು ಫಂಕ್ಷನ್ ಇಟ್ಟಾರ ಬಾ.
ಹೌದು, ಸುಮ್ಮನೆ ಬೇಜಾರತ್ತ ಪಾಪ, ರೊಕ್ಕ ಊಟ ಮಾಡ್ಲಾರ.
ಅವ್ರು ಊಟ ಮಾಡ್ಲಿಲ್ದಂಗೆ ಹೋದ್ರಿಪ್ಪ. ಅವ್ರು ಟೈಮ್ ಆಕತ್ತೆ ಅಂದ್ರೆ ಅವ್ರ ದನಗಳ ಸಂಬಂಧ ಹೋದ್ರಿ ಅವ್ರು. ಅಲ್ಲಿ ನೀರು ಕುಡ್ಸಕ ಯಾರು ಇಲ್ಲ ಅಂತಂದು ಹೇಳಿ ಅದೊಂದು ಬೇಜಾರಾತ. ಅವ್ರು ಊಟ ಮಾಡೋದ್ರ ಖುಷಿ ಆಗತ್ತೆ. ಪ್ಲಾಟ್ಫಾರ್ಮ್ ನೋಡ್ರಿ ಎಲ್ಲೈತಿ ಹುಬ್ಳಿದು. ಬಸ್ ಬಂದು ಎಲ್ಲಿ
ಪ್ಲಾಟ್ಫಾರ್ಮ್ ಅನ್ನೋದು ಟ್ರೈನ್ ಬರ್ತಾವನೆ?
ಇಲ್ಲಿ ರೀ ನೋಡಿ, 5 ಟ್ರೈನ್ ಅಲ್ಲ, ಬಸ್ ಬರ್ತಾವು.
ಬರ್ತಾವ?
ಅಲ್ಲಿ ಬೋರ್ಡ್ ರೀ ನೋಡ್ರಲ್ಲ, ಪ್ಲಾಟ್ಫಾರ್ಮ್ ನಂಬರ್ 6 ರೀ ಅದು. ಇಲ್ಲಿ ನೋಡ್ರಿ, ಬಾಗಲಕೋಟೆ ಊರು ದೊಡ್ಡದ್ರಿ, ಜನಸಂಖ್ಯೆ ಕಡಿಮೆ. ಎಲ್ಲಿ ರೀ ಅಲ್ಲಿ ಊರೊಳಗೆಲ್ಲ ಎಲ್ಲ ಜನನ ಇಲ್ಲೇ ಅದ್ರ ಬಸ್ ಸ್ಟ್ಯಾಂಡ್ನಾಗ. ನೋಡ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ ಅನ್ನೋದು ಗಿಜಿ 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 ಅನ್ನಕತ್ತೈತಿ.
ಆಮೇಲೆ ನಾವಿಲ್ಲಿ ಬಂದಿದ್ದೆ ವಿಚಾರಣೆ ಮಾಡಕ್ಕೆ, ಯಾವ ಬಸ್ಸಲ್ಲಿ ಸ್ಟಾಪ್ ಆಕ್ಕ ಅಂತ ಹೇಳಿ.
ಇಲ್ಲಿ ವಿಚಾರಣೆ ಮಾಡ್ಬೇಕಂದ್ರೆ ಯಾರು ಇಲ್ರಿ.
ವಿಚಾರಣೆ ಕೇಳಿದ್ರೆ ಯಾರು ಇಲ್ಲ.
ಬರ್ತಾರ ತಡ್ರಿ.
ಬಾರಿ ಬೇ.
ನೀ ಎದಕ್ ಕುಂದಿರ್ತಿ? ಹೇಳ್ಕೆ ಹೇಳ್ತೇನ?
ವಿಚಾರಣೆ.
ತಗೋರಿ, ಮಕಾಯಾಗ ತಕ್ಕೋರ ಒಂದಿಟ್ಟು ನಿದ್ದೆ ಗಿದ್ದಿ ಮಾತಂದ್ರಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.